ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಭಿನ್ನರಾಶಿಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಭಿನ್ನರಾಶಿಗಳಿಗೆ ಇಂಗ್ಲಿಷ್ನಲ್ಲಿ fractions ಅಂತೇಳಿ ಕರಿತಾ ಇದ್ದೀವಿ ಅನ್ನೋದನ್ನ ತಿಳ್ಕೊಂಡಿದ್ದೇವೆ. ನಾವು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಭಿನ್ನರಾಶಿಗಳು ಮತ್ತು ಭಿನ್ನರಾಶಿಗಳ ವಿಧಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಿನ್ನರಾಶಿಯ ಇನ್ನೊಂದು ವಿಧವಾದಂತಹ ಯಾವುದಂದ್ರೆ ಮಿಶ್ರ ಭಿನ್ನರಾಶಿ. ಅದಕ್ಕೆ ಇಂಗ್ಲಿಷ್ನಲ್ಲಿ ಏನಂತ ಕರಿತಾ ಇದ್ದೀವಿ? Mixed fraction. ಈ ಒಂದು ಭಿನ್ನರಾಶಿಯ ಬಗ್ಗೆ ನಾವು ಇವತ್ತಿನ ಈ ವಿಡಿಯೋದಲ್ಲಿ ಅಭ್ಯಾಸವನ್ನ ಮಾಡೋಣ. ಹೌದಾ? ಹಾಗಾದ್ರೆ ಈಗಾಗಲೇ ನಾವು ಆ, ಹಿಂದಿನ ವಿಡಿಯೋದಲ್ಲಿ ಸಮ ಭಿನ್ನರಾಶಿ ಅಂದ್ರೆ ಏನು, ವಿಷಮ ಭಿನ್ನರಾಶಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಂಡಿದ್ದೇವೆ. ಹಾಗಾದ್ರೆ ಮಿಕ್ಸ್ಡ್ fraction ಅಂದ್ರೆ ಮಿಶ್ರ ಭಿನ್ನರಾಶಿ ಅನ್- ಅಂದ್ರೆ ಏನಂದ್ರೆ ಒಂದು ಪೂರ್ಣಾಂಕ ಒಂದು ಪೂರ್ಣಾಂಕ ಮತ್ತು ಸಮ ಭಿನ್ನರಾಶಿಯನ್ನು ಒಳಗೊಂಡಂತಹ ಭಿನ್ನರಾಶಿಗೆ ನಾವು ಏನಂತ ಕರಿತಾ ಇದ್ದೀವಿ? ಮಿಶ್ರ ಭಿನ್ನರಾಶಿ ಅಂತೇಳಿ ಕರಿತಾ ಇದ್ದೀವಿ. ಹೌದಾ? ಹಾಗಾದ್ರೆ ಆ ವಾಕ್ಯವನ್ನು ನಾವೀಗ ಬರೆಯೋಣ. ಹೌದಾ? ಮಿಶ್ರ ಭಿನ್ನರಾಶಿ ಅಂದ್ರೆ ಏನಂದ್ರೆ ಒಂದು ಒಂದು ಪೂರ್ಣಾಂಕ ಒಂದು ಪೂರ್ಣಾಂಕ ಮತ್ತು ಮತ್ತು ಸಮ ಭಿನ್ನರಾಶಿ. ನಾವು ಈಗಾಗಲೇ ಹಿಂದಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿದ್ದೇವೆ ಸಮ ಭಿನ್ನರಾಶಿ ಅಂದ್ರೆ ಏನಂತೇಳಿ. ಹೌದಾ? ಸಮ ಭಿನ್ನರಾಶಿಯನ್ನು ಸಮ ಭಿನ್ನರಾಶಿಯನ್ನು ಒಳಗೊಂಡ ಒಳಗೊಂಡ ಭಿನ್ನರಾಶಿಗೆ ಭಿನ್ನರಾಶಿಗೆ ಏನಂತ ಕರಿತಾ ಇದ್ದೀವಿ? ಮಿಶ್ರ ಭಿನ್ನರಾಶಿ ಮಿಶ್ರ ಭಿನ್ನರಾಶಿ ಎಂದು ಕರೆಯುತ್ತೇವೆ. ಹೌದಾ? ಎಂದು ಕರೆಯುತ್ತೇವೆ ಅಥವಾ ಹೇಳುತ್ತೇವೆ ಎನ್ನುವರು, ಎಲ್ಲ ಒಂದೇ. ಹಾಗಾದ್ರೆ ನೋಡಿ, ಇಲ್ಲಿ ಎರಡು ಮುಖ್ಯವಾದಂತಹ ಶಬ್ದಗಳು ಬರ್ತಾ ಇದ್ದಾವೆ. ಒಂದು ಪೂರ್ಣಾಂಕ, ಇನ್ನೊಂದು ಸಮ ಭಿನ್ನರಾಶಿ. ಹಾಗಾದ್ರೆ ಸಮ ಭಿನ್ನರಾಶಿ ಅಂದ್ರೆ ಏನಂತೇಳಿ ನಾವು ಈಗಾಗಲೇ ಅಭ್ಯಾಸ ಮಾಡಿದ್ದೇವೆ. ಹೌದಾ? ಸಮ ಭಿನ್ನರಾಶಿ ಅಂದ್ರೆ ಏನು? ಅಂಶವು ಚಿಕ್ಕದಾಗಿದ್ದು ಛೇದವು ದೊಡ್ಡದಾಗಿರುವಂತ ಭಿನ್ನರಾಶಿಗೆ ಸಮ ಭಿನ್ನರಾಶಿ ಅಂತೇಳಿ ಕರಿತಾ ಇದ್ದೇವೆ. ಪೂರ್ಣಾಂಕ ಅಂದ್ರೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ.
ಈ ಪೂರ್ಣಾಂಕ ಅನ್ನುವಂಥದ್ದು ಸಂಖ್ಯೆಗಳಲ್ಲಿ ಬರ್ತಾ ಇದೆ, ಹೌದಾ? ಆ ಒಂದು, ಎರಡು, ಮೂರು, ನಾಲ್ಕು, ಹೌದಾ? ಈ ಸಂಖ್ಯೆಗಳು ಧನ ಚಿಹ್ನೆ ಮತ್ತು ಋಣ ಚಿಹ್ನೆಯನ್ನ ಹೊಂದಿರೋದಾಗಿರ್ತವೆ. ಹಾಗಾದ್ರೆ ಇಲ್ಲಿ ಆ ಸಂಖ್ಯೆಗಳು ಮತ್ತು ಸಮಭಿನ್ನ ರಾಶಿಯನ್ನು ಹೊಂದ್ಕೊಂಡಂತ ಒಂದು ಏನು ಆ ಭಿನ್ನರಾಶಿಗೆ ನಾವೇನಂತ ಕರಿತಾ ಇದ್ದೀವಿ? ಮಿಶ್ರ ಭಿನ್ನರಾಶಿ. ಅಂದ್ರೆ ಇಲ್ಲಿ ಪೂರ್ಣಾಂಕವೂ ಇದೆ, ಮತ್ತೇನಿದೆ? ಸಮ ಭಿನ್ನರಾಶಿ ಇದೆ. ಹಾಗಾದ್ರೆ ಉದಾಹರಣೆ ಯಾವ ರೀತಿಯಾಗಿ ನಾವು ಇಲ್ಲಿ ಉದಾಹರಣೆಗಳನ್ನ ಬರಿಬಹುದು ಅಂದಾಗ ನೋಡಿ, ಮೂರು ಪೂರ್ಣಾಂಕ ಒಂದ್ ಎರಡು ಅಂಶ, ಮೂರು ಪೂರ್ಣಾಂಕ ಒಂದ್ ಎರಡು ಅಂಶ ಅಂತೇಳಿ ಬರ್ತಾ ಇದೀವಿ. ಇದು ಏನಂದ್ರೆ ಮಿಶ್ರ ಭಿನ್ನರಾಶಿ. ನೋಡಿ, ಮೂರು ಅನ್ನುವಂಥದ್ದೊಂದು ಪೂರ್ಣಾಂಕ. ಇಲ್ಲಿ ನೋಡಿ, ಒಂದ್ ಎರಡು ಅಂಶ, ಒಂದ್ ಎರಡು ಅಂಶ ಏನಾಗಿದೆ? ಸಮಭಿನ್ನರಾಶಿ. ಸಮಭಿನ್ನರಾಶಿ ಅಂದ್ರೆ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ, ಅಂಶವು ಚಿಕ್ಕದಾಗಿದ್ದು ಆ ಛೇದವು ಏನಾಗಿರ್ಬೇಕು? ದೊಡ್ಡದಾಗಿರಬೇಕು. ಇವಕ್ಕೆ ನಾವೇನಂತೇವೆ? ಸಮಭಿನ್ನರಾಶಿ. ಹಾಗಾದ್ರೆ ಸಮಭಿನ್ನರಾಶಿ ಮತ್ತು ಪೂರ್ಣಾಂಕ ಇವೆರಡು ಒಳಗೊಂಡಂತದ್ದು ಯಾವುದು? ಮಿಶ್ರ ಭಿನ್ನರಾಶಿ, ಹೌದಾ? ಇದೇ ರೀತಿಯಲ್ಲಿ ಇನ್ನೊಂದಷ್ಟು ಉದಾಹರಣೆಗಳನ್ನ ನಾವು ತಿಳಿದುಕೊಳ್ಳೋಣ. ನಾಲ್ಕು ಪೂರ್ಣಾಂಕ ಐದು ಏಳು ಅಂಶ, ನಾಲ್ಕು ಪೂರ್ಣಾಂಕ ಐದು ಏಳು ಅಂಶ, ಹೌದಾ? ಪೂರ್ಣಾಂಕವನ್ನ ಈ ರೀತಿಯಾಗಿ ಸೈಡ್ ಬಿಡ್ತೀವಿ. ಅದೇ ರೀತಿಯಲ್ಲಿ ಹತ್ತು ಪೂರ್ಣಾಂಕ ಎಂಟು ಹತ್ತು ಅಂಶ, ಹೌದಾ? ಹತ್ತು ಪೂರ್ಣಾಂಕ ಎಂಟು ಹತ್ತು ಅಂಶ. ಇವುಗಳಿಗೆ ನಾವೇನಂತ ಕರಿತೇವೆ ಅಂತಂದ್ರೆ ನಾವು ಮಿಶ್ರ ಭಿನ್ನರಾಶಿ ಅಂತೇಳಿ ಕರಿತಾ ಇದ್ದೀವಿ. ನೋಡಿ, ನೀವು ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು, ಒಂದು ಒಂದು ಈ ರೀತಿಯಾದಂತ ಭಿನ್ನರಾಶಿಯನ್ನು ಕೊಟ್ಟು ಇದು ಮಿಶ್ರ ಭಿನ್ನರಾಶಿ ಹೌದೋ ಅಲ್ಲೋ ಅಂತ ಕೇಳ್ಬೋದು. ನೋಡಿ, ಅಲ್ಲಿ ಪ್ರಶ್ನೆಗಳನ್ನ ಹೇಗೆ ಕೊಟ್ಟಿರ್ತಾರೆ ಅಂದ್ರೆ ನಾಲ್ಕು ಪೂರ್ಣಾಂಕ ಐದು ಮೂರಾಂಶ, ನಾಲ್ಕು ಪೂರ್ಣಾಂಕ ಐದು ಮೂರಾಂಶ ಅಂತ ಕೊಡ್ತಾರೆ. ಹಾಗಾದ್ರೆ ಇದು ಮಿಶ್ರ ಭಿನ್ನರಾಶಿಯೇ ಅಲ್ಲ. ಯಾಕಲ್ಲ ಅಂದ್ರೆ ಈಗ ನೋಡಿ, ಇದು ಏನಾಗಿರ್ಬೇಕು? ಸಮ ಭಿನ್ನರಾಶಿ ಆಗಿರ್ಬೇಕು. ಇಲ್ಲೇನಿದೆ? ಐದು ದೊಡ್ಡದಿದೆ, ಇದೇನಾಗಿದೆ? ಚಿಕ್ಕದಾಗಿದೆ, ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ, ಅಂಶ ಸಾಂದಿದೆ, ಛೇದ ದೊಡ್ಡದಿದೆ. ನಮ್ಗೆ ಯಾವತ್ತಿದ್ರು ಏನಿರಬೇಕು? ಅಂಶ ಸಾಂದಿರ್ಬೇಕು, ಛೇದ ದೊಡ್ಡದಿರ್ಬೇಕು. ಇಲ್ಲಿ ಏನಾಗಿದೆ? ಅಂಶ ದೊಡ್ಡದಿದೆ, ಛೇದ ಸಾಂದಿದೆ. ಹಾಗಾದ್ರೆ ಇದು ಏನಲ್ಲ? ಮಿಶ್ರ ಭಿನ್ನರಾಶಿ ಅಲ್ಲ. ಹಾಗಾದ್ರೆ ಇವುಗಳೆಲ್ಲ ಏನಾಗ್ತಾ ಇದ್ದಾವೆ? ಮಿಶ್ರ ಭಿನ್ನರಾಶಿ ಆಗ್ತಾ ಇದ್ದಾವೆ. ಈ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಇದು ತಪ್ಪಾದ ಭಿನ್ನರಾಶಿ ಆಗ್ತಾ ಇದೆ, ಹೌದಾ?
ನಮಗೆ ಮಿಶ್ರ ಭಿನ್ನರಾಶಿಗಳು ಈ ರೂಪದಲ್ಲಿ ಇರ್ತವೆ. ಅಂಶಗಳು ಚಿಕ್ಕದಾಗಿದ್ದು ಛೇದ ದೊಡ್ಡದಾಗಿರ್ತದೆ, ಸೈಡ್ ಪೂರ್ಣಾಂಕ ಇರ್ತದೆ. ಇಲ್ಲಿಯೂ ನೋಡಿ, ಅಂಶ ಚಿಕ್ಕದಾಗಿದ್ದು ಛೇದ ದೊಡ್ಡದಾಗಿದೆ. ಅಂದ್ರೆ ಇದು ಸಮ ಭಿನ್ನರಾಶಿ, ಇದು ಪೂರ್ಣಾಂಕ, ಇವೆರಡನ್ನು ಒಳಗೊಂಡಿದ್ದೇ ಮಿಶ್ರ ಭಿನ್ನರಾಶಿ. ಹೌದಾ? ಇಷ್ಟು ಈ ಒಂದು ಮಿಶ್ರ ಭಿನ್ನರಾಶಿಯ ಬಗ್ಗೆ ಒಂದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಹೌದಾ? ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ಈ ಭಿನ್ನರಾಶಿಯ ಮತ್ತೊಂದು ವಿಧವಾದಂತಹ ಸಮಾನ ಭಿನ್ನರಾಶಿ ಮತ್ತು ಸಂಕ್ಷಿಪ್ತ ಭಿನ್ನರಾಶಿಗಳ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋಣ. Thank you.